ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀ ಗುರು ಸಿದ್ಧಾರೂಢ ಸ್ವಾಮಿ ಪೂರ್ಣಾನಂದಾಬ್ಧಿ ಘನಮಹಿಮನೆ ರಾಗದಿ ಎನ್ನಂ ರಕ್ಷಿಸೈ ಭವದಿಂ ಕರುಣಾಳು ಗುರುಪುಂಗವ. ಯೋಗೀಂದ್ರಾರ್ಚಿತ ದಿವ್ಯ ನಿಮ್ಮ ಪಾದಾಂಬುಜಗಳಿಗೆ ವಂದಿಪೆ ಸದಾ. ಈಗಳೇ ನಾನಾರೆನ್ನ ನಿಜವ ತಿಳಿಸೈ ಭವಸಿಂಧು ಕುಂಭೋದ್ಭವ. ಕರುಣ ಸತ್ಕಲೆ ಶಾಸ್ತ್ರ ಪರಿಣತೆ ನಿರಾಶಾದಿಸು ಸದ್ಗುಣಗಳಿಂ ಪರಿಶೋಭೆಯ ಗೆವಂದಿರ್ಪ ದಿವ್ಯ ಮಹಿಮಾಂ ಭೋರಾಸಿ ಗುಣಸಿಂಧುವೆ. ಶರಣಾಗತರಂ ಕಾಯುವನೆಂಬ ದಯದಿಂದವತಾರವಂ ಗೈದಿಯೇ. ನೆರೆ ನಿಂ ಸದ್ಭಕ್ತರಿಗೆ ಭೋಗ ಮೋಕ್ಷಗಳ ನಿತ್ತು ಕಾಯುವಾತನೇ ಅಂತ ಹೇಳಿ ಗುರುನಾಥಾರೂಢ ಸ್ತೋತ್ರದೊಳಗ ಸಿದ್ಧಾರೂಢರನ್ನು, ಸಿದ್ಧಾರೂಢರ ಪ್ರತಿಸ್ವರೂಪರಾದಂತಹ ಗುರುನಾಥಾರೂಢರನ್ನು ಕುರಿತು ವಿಶೇಷವಾಗಿ ಗುಣಗಾನವನ್ನು ಮಾಡ್ತಾರೆ. ಗುರುನಾಥಾರೂಢರು ಎಂಥವ್ರಂದ್ರೆ ಪೂರ್ಣಾನಂದಾಬ್ಧಿ ಘನಮಹಿಮರು. ಸದ್ಗುರುನಾಥ ನಮ್ಮನ್ನು ರಕ್ಷಿಸು, ದೇವಾನುದೇವತೆಗಳು ಸಹಿತ ನಿನ್ನ ಪಾದವನ್ನು ಪೂಜಿಸಿ ಧನ್ಯರಾಗತಾರ. ಎಂತಹ ಕಡು ಪಾಪಿಯೂ ಸಹಿತ ಕೇವಲ ನಿನ್ನ ನಾಮಸ್ಮರಣೆಯನ್ನು ಮಾಡಿ ಕೇವಲ ನಿನ್ನ ದರ್ಶನ ಮಾತ್ರದಿಂದ ಮುಕ್ತನಾಗಿ ಹೋಗ್ತಾನ, ಭವದಿಂದ ಪಾರಾಗತಾನ. ಕರುಣೆ ಅನ್ನುವುದು ನಿನಗೆ ಕಿರೀಟಪ್ರಾಯವಾಗಿ ನಿಂತೈತಿ. ಸಾಕಷ್ಟು ಮಹಿಮೆಯನ್ನು ಶಾಂತವಾಗಿನ ಪಸರಿಸ್ತಿ. ಶರಣಾಗತರನ್ನು ಯಾವಾಗಲೂ ಅವರ ಬೆನ್ನ ಮೇಲೆ ನಿಂತ ಅವರನ್ನು ರಕ್ಷಣೆ ಮಾಡ್ತಿ. ಸದ್ಭಕ್ತರಿಗೆ ಸನ್ಮಾರ್ಗವನ್ನು ತೋರಿಸಿ ಅವರನ್ನು ಕಾಯ್ತಿ. ಅಂಥಾತ ಸದ್ಗುರು ಗುರುನಾಥಾರೂಢ ನೀನಪ್ಪ ಅಂಥೇಳಿ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಬಹಳ ಸುಂದರವಾಗಿ ಸ್ತೋತ್ರಗೈತಾರೆ.
ಪಡಿದವರೊಡಲ ಜನಲಿಲ್ಲೊಂದು ಗುಣದೋಷಗಳನ್ನು ತಾವೆನಿಸದೆ ಕಡುದಯದಿಂ ರಕ್ಷಿಸುವ ತೆರದಿ ಎನ್ನ ಪಡಿದಾತ ನೀ ರಕ್ಷಿಸೈ. ಬಿಡದಾರಬ್ಧವು ಕಾಡುತ್ತಿದ್ದರೂ ಸದಾ ಕಂಗೆಡದ ಕಡು ಶಾಂತಿಯಂ ಬಿಡದೆ ಎನ್ನೊಳಿರುವಂತೆ ಮಾಡಿ ಪೊರೆಯೈ ನಿಜ ಧೈರ್ಯ ನೀವುತಲಿಂ ಅಂತ ಹೇಳಿ ಗುರುನಾಥಾರೂಢರ ಬಗ್ಗೆ ಹೇಳ್ತಾರೆ. ಗುರುನಾಥಾರೂಢರು ಹೆಂಗದಾರಪ್ಪ ಅಂತಂದ್ರೆ ಬಿಟ್ಟು ಬಿಡಲಾರ್ದ ಕಾಡುವಂಥ ಪ್ರಾರಬ್ಧವನ್ನು ಆನಂದದಿಂದ ಅನುಭವಿಸಿ ತಮ್ಮ ಮನಸ್ಸಿನೊಳಗಿದ್ದಂತಹ ಶಾಂತಿಗೆ ಒಂದಿಷ್ಟನೂ ಧಕ್ಕೆ ಮಾಡಲಿಲ್ಲ. ಅದೆಂತಹ ದಿವ್ಯವಾದಂತಹ ಶಕ್ತಿ ಅಂತ. ಒಂದು ಕುರಿ ಏನಾರ ಕಡಿಯಾಕತ್ರ ಕೆರ್ಕೋತತಿ, ಒಂದು ದನ ಏನಾರ ಕಡಿಯಾಕತ್ರ ಕೆರ್ಕೋತತಿ. ಒಬ್ಬ ಮನುಷ್ಯ ಒಂದು ಸೊಳ್ಳಿನೋ ಒಂದು ಚಿಕ್ಕಾಡೋ ಒಂದು ತಿಗನಿಯೋ ಕಡಿದ್ರೆ ತಿಕ್ಕೋತಾನ, ಕೆರ್ಕೊಳ್ತಾನ, ಅವನು ಹೊಡಿತಾನ. ಆದರೆ ಗುರುನಾಥಾರೂಢರು ಚೇಳು ಚೇಳು ಕಡಿದ್ರೂ ಸಹಿತ ಹೊಳ್ಳಿ ನೋಡಲಿಲ್ಲ ಅಂದಮೇಲೆ ಅದು ಎಂತಹ ಸ್ಥಿತಿ ನಮ್ಮಪ್ಪ ಗುರುನಾಥಾರೂಢರಿಗೆ ಪ್ರಾಪ್ತವಾಗಿರಬಹುದು ಅಂಥೇಳಿ ಸ್ವಲ್ಪ ವಿಚಾರ ಮಾಡೋಣ. ಇದು ಯಾರಿಗೂ ಸಿಗುವಂಥದ್ದಲ್ರಿ, ಅಷ್ಟು ಶ್ರೇಷ್ಠವಾದಂಥ ಸ್ಥಾನ ಗುರುನಾಥಾರೂಢರ ಸ್ಥಾನ. ಸಿದ್ಧಾರೂಢರನ್ನು ದಾಟಿ ಒಂದು ಹೆಜ್ಜೆ ಮುಂದೆ ಹೋದಂಥ ಪುಣ್ಯಾತ್ಮರಂತ ಹೇಳಿ ನಿಮಗೆ ಭಾಳ ಸರಿ ನಾ ಹೇಳಿದ್ದೇನೆ. ನಿನ್ನ ಶಾಂತಿಗೆ ಚಂದ್ರನಾಚಿದ, ನಿನ್ನ ಶಾಂತಿಗೆ ಸೂರ್ಯ ಆರಿದ, ನಿನ್ನ ಶಾಂತಿಗೆ ತಣ್ಣಗಾಯಿತೋ ಉರಿಯುವ ಒಡಲಾಗ್ನಿ, ನಿನ್ನ ಶಾಂತಿಯು ಜ್ಞಾನವೆನಿಸಿತೋ, ನಿನ್ನ ಶಾಂತಿಯು ಮೌನವೆನಿಸಿತೋ, ನಿನ್ನ ಶಾಂತಿಯು ಜೀವ ಪರಮಾತ್ಮೈಕ್ಯ ಸುಖದಲ್ಲಿ ಅಂತ ಹೇಳಿದರು. ಜ್ಞಾನದೊಳು ನೀ ಚನ್ನಬಸವನು, ಮೌನದೊಳು ನೀ ಸಿದ್ಧರಾಮನು, ನೀನಿ ಜಂಗಮರೊಳಗೆ ಅಲ್ಲಮ ಪ್ರಭುವೆ ಗುರುನಾಥ. ಯೋಗಿಯೊಳು ನೀ ರಾಜಯೋಗಿಯು, ತ್ಯಾಗದೊಳು ಸುಖ ಮುನಿಯು ನೀನೇ, ಭೋಗ ಸುಖ ವಿಷಯವನ್ನು ಮೀರಿದ ಪರಮ ವೈರಾಗಿ ಅಂತ ಹೇಳ್ಕ್ಯಾರ. ಗುರುನಾಥಾರೂಢರನ್ನದು ಎಷ್ಟು ಚಂದ ಗುಣಗಾನಗೈದ್ರಂತ.
ಕಣ್ಣಿಗೆ ಕಾಣಾಕ ಹುಚ್ಚರಂಗ ಕಾಣ್ತಾರ, ಸೊನ್ನಿ ಸಂಜ್ಞೆಗಳ ಸಹಿತಿಲ್ಲ ಕಲ್ಲಾಗಿ ಕುಂತಾರ. ಆದ್ರೆ ಕಲ್ಲಾಗಿ ಕುಂತಂತಹ ಆ ಪವಿತ್ರವಾದಂತಹ ಪುಣ್ಯಮಯವಾದಂತಹ ಶರೀರದ ದರ್ಶನವಾದ್ರೆ ಕೇವಲ ಅವರ ದೃಷ್ಟಿ ನಮ್ಮ ಮ್ಯಾಲ ಬಿತ್ತಪ್ಪ ಅಂದ್ರೆ ಏಳೇಳು ಜನ್ಮಗಳ ಪಾಪ ಕಳೆದಂಥ ಅನುಭವ ಅಕ್ಕಿತ್ತು ಅಂಥೇಳಿ ಸ್ವತಃ ನಮ್ಮ ಅಜ್ಜಿ ಬಸಲಿಂಗಮ್ಮ ಸಾನಿಕೊಪ್ಪವರು ಭಾಳ ಸುಂದರವಾಗಿ ನನಗೆ ಹೇಳ್ತಿದ್ರು. ನೋಡಪ್ಪ, ನಾನು ಸಿದ್ಧಾರೂಢರ ಜೋಡಿನೂ ಭಾಳ ದಿವಸ ಇದ್ದೆ, ಗುರುನಾಥಾರೂಢರ ಜೊತೆನೂ ಭಾಳ ದಿವಸ ಅದೇನಿ. ಸಿದ್ಧಾರೂಢರಲ್ಲಿ ಮತ್ತು ಗುರುನಾಥಾರೂಢರಲ್ಲಿ ಯಾವ ಭೇದನೂ ಕಾಣಲಿಲ್ಲಪ್ಪ. ಗುರುನಾಥಾರೂಢರೊಳಗೆ ಇನ್ನೂ ಒಂದಿಟ ಹೆಚ್ಚಿಗಿನ ತೃಪ್ತಿ ಸಿಕ್ತು ನನಗೆ ಅಂತ ಹೇಳಿ ನಮ್ಮಜ್ಜಿ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಹೇಳ್ತಿದ್ರು. ಕೇವಲ ಸದ್ಗುರುವಿನ ಒಂದು ಆಜ್ಞೆಯನ್ನು ಪಾಲಿಸಾಕ ಮೂವತ್ತ್ಮೂರು ವರ್ಷ ಜೀವವಿಲ್ಲದಂತಹ ಜಡ ವಸ್ತು ಆಗಿ ಕುಂತಲ ಗುರುನಾಥಾರೂಢ ಎಷ್ಟು ದೊಡ್ಡವಿರಬಹುದು, ಎಷ್ಟು ದೊಡ್ಡವಿರಬಹುದು. ಅಂಥ ಗುರುನಾಥಾರೂಢರನ್ನು ದರ್ಶನ ಮಾಡ್ಬೇಕಂದ್ರೆ, ಅಂತಹ ಗುರುನಾಥಾರೂಢರನ್ನು ಸ್ಮರಣೆ ಮಾಡ್ಬೇಕಂದ್ರೆ ಭಾಳ ಜನ್ಮದ ಪುಣ್ಯ ಬೇಕ್ರಿ. ಅಂದಾಗ ಮಾತ್ರ ಸಾಧ್ಯ ಐತಿ. ಒಬ್ಬ ವಿಷ್ಣು ಅದಾನ, ಒಬ್ಬ ಶಿವ ಅದಾನ. ಹರಿಹರ ಬ್ರಹ್ಮಾದಿಗಳಲ್ಲಿ ಯಾರ ಭೇದವನ್ನು ಮಾಡ್ತಾರ ಅವರು ನರಕಕ್ಕೆ ಹೋಗ್ತಾರೆ. ಸಿದ್ಧಾರೂಢರು ಮತ್ತು ಗುರುನಾಥಾರೂಢರಲ್ಲಿ ಯಾರ ಭೇದವನ್ನು ಮಾಡ್ತಾರ ಅವರು ನರಕಕ್ಕೆ ಹೋಗ್ತಾರೆ. ಇಷ್ಟ. ಇದರೊಳಗೆ ಹೆಚ್ಚ ಭಾಳ ಎಳೆದಾಡುವಂಥ ವಿಷಯ ಏನೂ ಇಲ್ಲ, ಸರಳವಾದಂಥ ಮಾತು. ಉಜ್ಜನ್ನವರ ಲಕ್ಷ್ಮಮ್ಮ ಭೀಮನ್ನ ತಂದೆ ತಾಯಿಗಳಾಗಿ ಸಿದ್ಧಾರೂಢರನ್ನ ಜೋಪಾನ ಮಾಡಿದರು. ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ನೆಲೆ ನಿಂತಾರಪ್ಪ ಅಂದ್ರೆ ಅದಕ್ಕೆ ಉಜ್ಜನ್ನವರ ಒಂದು ಮನೆತನದ ಪಾತ್ರ ವಿಶೇಷ. ನಲವತ್ತು ವರ್ಷದ ಸಿದ್ಧಾರೂಢರನ್ನು ತೊಟ್ಟಿಲದೊಳಗೆ ಮಲಗಿಸಿ ತೂಗಿ ತನ್ನ ಎದೆ ಹಾಲನ್ನು ಕೂಡಿಸಿದಂಥ ಕೀರ್ತಿ ಯಾರಿಗಾದ್ರೂ ಬರ್ತೈತೆ ಅಂದ್ರೆ ಉಜ್ಜನ್ನವ್ರ ಲಕ್ಷ್ಮಮ್ಮ ತಾಯಿಗೆ ಬರ್ತೈತಿ. ತನ್ನ ಮೈ ಮ್ಯಾಲಿನ ಆಭರಣಗಳನ್ನು ಮಾಡಿ ಸಿದ್ಧಾರೂಢ ಅಪ್ಪನಿಗೆ ಧಾರಿ ಎರೆದಳು ಉಜ್ಜನ್ನವರ ಲಕ್ಷ್ಮಮ್ಮ.
ಸಿದ್ಧಾರೂಢರ ಆಜ್ಞೆನ ಪಡ್ಕೊಂಡು ತನ್ನ ತಮ್ಮನ ಮಗನಾದಂತಹ ಸಿದ್ದಪ್ಪನನ್ನು ದತ್ತಕ ಪಡ್ಕೊಂಡ್ಲು. ಆ ಸಿದ್ದಪ್ಪ ಉಜ್ಜನ್ನವರಿಗೆ ಕೋಟೂರದಿಂದ ಪಾರ್ವತ್ಯವ್ವ ಅನ್ನುವಂತಹ ಒಬ್ಬ ಪುಣ್ಯಾತ್ಮಳ ಜೊತೆಗೆ ಲಗ್ನವನ್ನು ಮಾಡಿದ್ರು ನೋಡ್ರಿ. ಇದನ್ನು ನೋಡಾಕತ್ರ ನೆನಸಾಕತ್ರ ನಮ್ಮ ಮುಂದೆ ನಡೆದಂಗೆ ಏನೋ ಅಲ್ಲೇ ದೇವಪ್ಪ ಈಗ ಸದ್ಯ ಅನ್ನುವಂಥ ಭಾವ ಬಂದು ಮೈ ರೋಮಾಂಚನ ಆಗತಿರ್ತೈತಿ. ಏನೋ ಒಂದು ಹಿಡಿಸಲಾರ್ದಂಥ ಆನಂದ ಆಗತಿರ್ತೈತಿ. ಪಾರ್ವತಿಯವ್ವ ಸಾಕ್ಷಾತ್ ಪಾರ್ವತಿನೇ ಇದ್ದಳ್ರಕಿ. ಗುರುನಾಥಾರೂಢ ಸಾಕ್ಷಾತ್ ಶಂಕರನ ಇದ್ದ. ಶಿವರಾತ್ರಿ ಒಳಗೆ ಗುರುನಾಥಾರೂಢ ಅಪ್ಪನ್ನ ಒಂದು ಸ್ವಲ್ಪ ನೋಡ್ರಿ, ಶಿವನ ರೂಪದಾಗ ಅಲಂಕಾರ ಮಾಡಿದಾಗ ಕೈಲಾಸವನ್ನು ಬಿಟ್ಟ ಪ್ರತ್ಯಕ್ಷ ಭೂಮಿಗಿಳಿದಂಥ ಶಂಕರನಾಗಿಬಿಟ್ಟಿರ್ತಾನೆ. ಆ ಪಾರ್ವತಿಯವ್ವನಿಗೆ ಮಗನಾಗಿ ಹುಟ್ಟಿ ಬಂದ ಮತ್ತು ಶಿವ. ಉಜ್ಜನ್ನವರು ಸಿದ್ದಪ್ಪಂದ ಪಾರ್ವತಿಯವ್ವನ ಜೊತೆ ಮದುವೆ ಮಾಡ್ತಾರೆ. ಗುರುನಾಥಾರೂಢ ಮಹಾಸ್ವಾಮಿಗಳ ಹತ್ತೊಂಬತ್ತು ನೂರ ಒಂಬತ್ತನೇ ಇಸ್ವಿ ಒಳಗೆ ಜನ್ಮ ತಾಳಿದ್ರು ಅಂತ ನಮಗೆ ಗೊತ್ತೈತಿ. ಮುಂದೆ ಆ ಪಾರ್ವತಿಯವ್ವ ಎರಡನೇ ಹೆರಿಗೆ ಹೋಗ್ಬೇಕಾಗಿತ್ತು. ಎಲ್ಲರೂ ಸಂತೋಷ ಪಡಕತ್ತಾರ. ಆದ್ರೆ ಸಿದ್ಧಾರೂಢರ ಮುಖ ಮಾತ್ರ ಸಣ್ಣಾಗೈತಿ. ಬಗಲಾಗ ಒಂದು ವರ್ಷದ ಕೂಶ ಗುರುನಾಥಾರೂಢರು ಅವರನ್ನು ಎತ್ಕೊಂಡ ತುಂಬ ಗರ್ಭಿಣಿಯಾದಂಥ ಒಂದು ಹನ್ನೆರಡು ದೀಡ್ ವರ್ಷದ ಒಳಗನ ಗುರುನಾಥಾರೂಢರು ಬಗಲಾಗ ಆ ಗುರುನಾಥಾರೂಢಪ್ಪನ ತಗೊಂಡ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಪಾರ್ವತಿಯವ್ವ ಆನಂದ ಬಾಷ್ಪಗಳನ್ನು ಸುರಿಸಿದಳು. ಸಿದ್ಧಾರೂಢರನ್ನ ನೋಡಿ ಬಹಳ ಮಾತಾಡೋಕ್ಕೆಲ್ಲ ಸಾಧ್ವಿ ಸ್ವಭಾವ. ಆದ್ರೆ ಅವತ್ತೇನೋ ಮಾತಾಡ್ಬೇಕು ಅನ್ನಿಸ್ತು ಸಿದ್ಧಾರೂಢರ ಜೊತೆ. ಸಿದ್ಧಾರೂಢರ ಮುಖ ಈಟ ಆಗೈತಿ. ಯಪ್ಪ, ನೀ ಮುಖ ಈಟ ಮಾಡಬೇಡ, ನಾ ಇನ್ನು ಹೊಳ್ಳಿ ಬರೋದಿಲ್ಲ ತಂದೆ. ನನ್ನ ಗುರಪ್ಪನ ನಿನ್ನ ಮಡಿಲಿನೊಳಗೆ ಹಾಕ್ತೇನೆ ಅಂತ ಹೇಳಿದ್ಲಂದ ಮೇಲೆ ಎಂಥ ತಪಸ್ವಿ ಇರಬೇಕಂತ ತಾಯಿ ಪಾರ್ವತಿಯವ್ವ, ಗುರುನಾಥಾರೂಢರ ತಾಯಿ. ಎಷ್ಟು ಸೌಮ್ಯ ಸ್ವಭಾವ. ಒಂದೂ ದಿನ ಮಾತಾಡ್ದಕ್ಕೆಲ್ಲ ಅವತ್ತು ಧೈರ್ಯವಾಗಿ ಸಿದ್ಧಾರೂಢರ ಜೊತೆ ಮಾತಾಡಕತ್ತಾಳ. ಸಿದ್ಧಾರೂಢರು ಮೌನವಾಗಿಬಿಟ್ರು, ಏನೂ ಮಾತಾಡಲಿಲ್ಲ.
ಕಣ್ಣಿನೊಳಗನ ಒಪ್ಪಿಗೆ ಸೂಚಿಸಿದ್ರೇನೋಪ್ಪ, ನೀವು ಹೋದ ಮ್ಯಾಲ ನಿನ್ನ ಮಗನಾದಂಥ ಈ ಗುರುನಾಥನ ಯೋಗಕ್ಷೇಮವನ್ನು ನಾನು ನೋಡ್ಕೋತೀನಿ ಅನ್ನೋರು ಹಂಗೆ ಗುರುನಾಥಾರೂಢರು ಮೌನ ಆಗಿಬಿಟ್ರಂತ ನೋಡ್ರಿ. ಸಿದ್ಧಾರೂಢ ಅಜ್ಜನ ಪಾದಕ್ಕೆ ನಮಸ್ಕಾರ ಮಾಡಿ ಕಣ್ಣೀರಿನಿಂದ ಪಾದ ತೊಳೆಕತ್ತಾಳ ಗುರುನಾಥಾರೂಢರ ತಾಯಿ. ತಂದೆ, ನಾ ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಸದ್ಗುರುನಾಥ, ಯಾವುದೋ ಒಂದು ಹಳ್ಳಿ ಒಳಗೆ ಹುಟ್ಟಿದಂಥಕ್ಕೆ ನಾನು ಹುಬ್ಬಳ್ಳಿಗೆ ಬಂದೆ. ಹುಬ್ಬಳ್ಳಿಗೆ ಬಂದ ಈ ಪುಣ್ಯ ಮನೆತನದ ಸೊಸೆಯಾದೆ. ಸದ್ಗುರುನಾಥ, ನೀನು ನನಗೆ ತಂದೆನೂ ಆದಿ, ಗುರುವನೂ ಆದಿ. ನಿನ್ನ ದರ್ಶನದಿಂದ ನಾ ಧನ್ಯಳಾದೆ, ಧನ್ಯಳಾದೆ. ನಿನ್ನ ಆಶೀರ್ವಾದದಿಂದ ಹುಟ್ಟಿದಂಥ ಹುಲಿ ನನ್ನ ಮಗನಾಗಿ ಹುಟ್ಟಿತು. ಅದೆಷ್ಟು ಜನ್ಮದ ಪುಣ್ಯ ಇತ್ತಪ್ಪ ನಂದಂಥೇಳಿ ಕಣ್ಣೀರು ಸುರಿಸಿ ಒಲ್ಲೆನ್ಲಾರ್ದ ಮನಸ್ಸಿನಿಂದ ಹೊಂಟಳ. ಹೊಂಟಂಥ ಪಾರ್ವತಿಯವ್ವನ ಸಿದ್ಧಾರೂಢರು ಮರಳಿ ಕರೀತಾರೆ, ಪಾರ್ವತಿಯವ್ವ ಚಿಂತೆ ಮಾಡಬೇಡ, ನೀ ಎಲ್ಲಿಯೂ ಹೋಗೋದಿಲ್ಲ, ನನ್ನ ಬಿಟ್ಟ ನೀ ಇಲ್ಲ, ನಿನ್ನ ಬಿಟ್ಟ ನಾ ಇಲ್ಲ ಮಗಳ. ನಿನ್ನ ಮಗನಾದಂಥ ಗುರುನಾಥ ನನ್ನ ಮಗ, ಅದನ್ನು ಚಿಂತೆ ಮಾಡಬೇಡ, ನಿಶ್ಚಿಂತೆಯಿಂದ ಹೋಗಂತ ಹೇಳ್ತಾಳೆ. ಆವಾಗ ಲಕ್ಷ್ಮಮ್ಮ ನೋಡಾಕತ್ತಾಳ, ಭೀಮಣ್ಣನವ್ರು ನೋಡಾಕತ್ತಾರ, ಸಿದ್ದಪ್ಪ ನೋಡಾಕತ್ತಾನ. ಎಂದೂ ಮಾತಾಡದಂಥ ಪಾರ್ವತಿಯವ್ವ ಇಷ್ಟ್ಯಾಕೆ ಮಾತಾಡಕತ್ತಾಳ, ಗುರುನಾಥಾರೂಢರು ಏನು ಹೇಳಾಕತ್ತಾರ ಅಂತ ಅವ್ರಿಗೆ ತಿಳಿವಲ್ತು. ಅದ ಒಂದು ದುಃಖದೊಳಗೆ ಆನಂದದೊಳಗೆ ಪಾರ್ವತಿಯವ್ವ ಎರಡನೇ ಹೆರಿಗೆಗೆ ಅಂತ ಹೇಳ್ಕ್ಯಾರ ಏನು ತನ್ನ ತವರು ಮನೆಯಾದಂಥ ಕೋಟೂರು. ಈ ಕೋಟೂರು ಧಾರವಾಡದಿಂದ ಬೆಳಗಾವಿಗೆ ಹೋಗೋ ದಾರಿ ಒಳಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಐತ್ರಿ ಇಲ್ಲಿಂದ. ಬೆಳಗಾವಿ ರಸ್ತೆಗೆ ಹತ್ತಿನ ಬೇಲೂರು, ಬೇಲೂರು ದಾಟಿದ ಕೂಡಲೇನ ಕೋಟೂರ. ಆ ಕೋಟೂರದೊಳಗೆ ಕೌದೆನ್ನವ್ರು ಅಂತ ಹೇಳಿ ಕರ್ ಮನೆತನ್ರದು. ಆ ಕೌದೆನ್ನವ್ರ ಮನೆತನನ ಇವತ್ತು ಏನಂತ ಕರೀತಾರಂದ್ರೆ ಕೋಟೂರದವ್ರ ಮನೆತನ, ಕೋಟೂರದವ್ರ ಮನೆತನ ಅಂತ ಕರೀತಾರೆ. ಏನು ತನ್ನ ತವರು ಮನೆಯಾದಂಥ ಕೌದೆನ್ನವ್ರ ಮನೆಗೆ ಕೋಟೂರಿಗೆ ಹೋದ್ಲು ಪಾರ್ವತಿಯವ್ವ. ಅಲ್ಲೇ ಶಿವನ ಪಾದವನ್ನು ಸೇರಿದ್ಲು.
ಒಂದು ವರ್ಷದ ಮೇಲೆ ಒಂದು ಎರಡು ಮೂರು ತಿಂಗಳಾದಂಥ ಬಾಲಕ ಗುರುನಾಥಾರೂಢರನ್ನು ಉಜ್ಜನ್ನವ್ರ ಲಕ್ಷ್ಮಮ್ಮ ಎತ್ಕೊಂಡು ಬಂದಳ. ಅದನ್ನು ಹೆಂಗೆ ರಮಿಸ್ಬೇಕು ತಿಳಿವಲ್ತ. ಸಿದ್ಧಾರೂಢರನ್ನ ನೋಡಿದ ಕೂಡಲೇ ಗುರುನಾಥಾರೂಢರ ಸಣ್ಣ ಕೂಸ ನನ್ನ ಎತ್ಕೋ ಎತ್ಕೋ ಅನ್ನೋರು ಹಂಗೆ ಮಾಡಕತ್ತು. ಸಿದ್ಧಾರೂಢರು ಹೋಗಿ ಕಣ್ಣೀರು ತುಂಬಿದವಾದ್ರೆ ತೋರಿಸ್ವಲ್ರು. ಸಣ್ಣ ಗುರುನಾಥಾರೂಢರನ್ನ ಎತ್ಕೊಂಡ್ರು. ಎತ್ಕೊಂಡು ಕೂಡಲೇ ಕೂಸ ಸಂತೋಷ ಪಟ್ಟಿತು. ತನ್ನ ತಾಯಿಯ ಮಡಿಲಿನೊಳಗೆ ಏನು ಆನಂದವನ್ನು ಪಟ್ಟಿತ್ತು, ಆ ಆನಂದವನ್ನು ಸದ್ಗುರು ಸಿದ್ಧಾರೂಢರ ಮಡಿಲಿನಲ್ಲಿ ಕಂಡಿತು ಕೂಸು ಗುರುನಾಥಾರೂಢ. ಗುರುನಾಥಾರೂಢರಿಗೆ ಎಷ್ಟು ಪುಣ್ಯವಂತರಿರ್ಬೋದಂತ. ಸಾಕ್ಷಾತ್ ದೇವರಪ್ಪ ಅವರು, ದೇವರು ಅವರನ್ನು ಬಹಳ ನಂಬಬೇಕು. ಸಿದ್ಧಾರೂಢರ ಪೂರ್ಣ ಪ್ರೀತಿಗೆ ಪಾತ್ರರಾದಂಥ ದೇವರು ನಮ್ಮ ಗುರುನಾಥಾರೂಢರು. ಸಿದ್ಧಾರೂಢರು ಸ್ವತಃ ತುತ್ತು ಮಾಡಿ ಉಣಿಸಿ ಆ ಕೂಸನ್ನು ಬೆಳೆಸಿದಾರ. ಮೂಲಾ ನಕ್ಷತ್ರದೊಳಗೆ ಹುಟ್ಟೈತಿ, ತಂದೆ ತಾಯಿಗಳಿಗೆ ಸಾವೈತಂಥೇಳಿ ಆ ಕೂಸನ್ನು ದೇವ್ರ ಗುಡಿ ಕಟ್ಟಿ ಮೇಲೆ ಇಟ್ಟು ಬಂದಿದ್ದರು. ಮಠದಾಗಿದ್ದಂತಹ ಸಿದ್ಧಾರೂಢರು ಓಡಿ ಹೋಗಿ ಆ ಕೂಸನ್ನು ಅಪ್ಪಿಕೊಂಡಾರ, ಅಂಗಲಾಚಿಕ್ಯಾರ. ಜ್ವರ ಬಂದಕ್ಯಾರ ಗುರುನಾಥಾರೂಢರ ದೇಹ ಹೋಗಿರ್ತೈತ್ರಿ ಸಣ್ಣವರಿದ್ದಾಗ. ಏ ನಮ್ಮ ಗುರಪ್ಪ ತೀರ್ಕೊಂಡ ಸಣ್ಣ ಕೂಸಂತ ಎದೆ ಎದೆ ಬಡ್ಕೊಂಡು ಲಕ್ಷ್ಮಮ್ಮ ಪಾರ್ವತಿಯವ್ವ ಅಳ್ತಿದ್ರು. ಮಠದಾಗಿಂದ ಕಬೀರ್ದಾಸರನ್ನು ಕರ್ಕೊಂಡು ಸಿದ್ಧಾರೂಢರು ಓಡಿ ಉಜ್ಜನ್ನವರ ಮನೆಗೆ ಬಂದಾರ. ಮೃತ ದೇಹವನ್ನು ಬಾಲಕ ಗುರುನಾಥಾರೂಢರ ಮೃತ ದೇಹವನ್ನು ತೊಡಿ ಮೇಲೆ ಮಲಗಿಸ್ಕೊಂಡ ಬಾಗ್ಲ ಹಾಕ್ಕೊಂಡು ಅರ್ಧ ತಾಸ ತೋಷ್ಣಿಂ ಸ್ಥಿತಿ ಒಳಗೆ ಕುಂತಾರ. ಹೊಳ್ಳಿ ಜೀವ ಬಂದೈತಿ ಗುರುನಾಥಾರೂಢರಿಗೆ. ಅದನ್ನು ನೋಡಿದಂಥ ಕಬೀರದಾಸರು, ಯಪ್ಪ ಇವತ್ತಿನಿಂದ ಇವ ಗುರು ಅಲ್ಲ, ಯಪ್ಪ ಇವ ಇವತ್ತಿನಿಂದ ಗುರು ಅಲ್ಲ, ನಿನ್ನ ಮಾನಸ ಪುತ್ರ ಗುರುನಾಥ ಅಂತ ಹೇಳ್ಕಾರ ಹೆಸರಿಟ್ಟರು. ಗುರುನಾಥಾರೂಢ ಆರೂಢ ಸ್ವಾಮಿ ಅಂತ ಹೇಳಿ ಕರ್ ಕರೆದ್ರು ಗುರುನಾಥಾರೂಢರನ್ನು. ಎಷ್ಟು ಪ್ರೀತಿ ಇತ್ತು ನೋಡ್ರಿ ಗುರುನಾಥಾರೂಢರ ಮೇಲೆ ಸಿದ್ಧಾರೂಢರಿಗೆ, ಸಿದ್ಧಾರೂಢರ ಮೇಲೆ ಗುರುನಾಥಾರೂಢರಿಗೆ ಎಷ್ಟೊಂದು ಪ್ರೀತಿ ಅಂತ, ಎಂಥ ಅವಿನಾಭಾವವಾದಂಥ ಸಂಬಂಧ ಗುರು ಶಿಷ್ಯರೊಳಗಂತ. ಹುಡುಗಾಟಿಕೆ ಮಾಡ್ತಿದ್ರಂತ. ಆದ್ರೆ ಸಿದ್ಧಾರೂಢರ ಎದುರಿಗೆ ಬಂದ್ರಂದ್ರೆ ಸುಮ್ಮನೆ ಕುಂಡಿರ್ತಿದ್ರಂತ. ಒಂದೊಂದು ಸಾರಿ ಸಿದ್ಧಾರೂಢರ ಹೆಗಲಿ ಮೇಲೆ ಹತ್ತಿ ಕೊಂಡಿರ್ತಿದ್ರಂತ, ಒಮ್ಮೊಮ್ಮೆ ಸಿದ್ಧಾರೂಢರ ಮೀಸಿ ಜಗ್ತಿದ್ರಂತ.
ಹಂಗೆ ಈ ಒಂದು ಏನು ಕೌದೆನ್ನವ್ರ ಮನೆತನ ಐತಿ, ಇವತ್ತಿನ ಮಠನೂ ಸಹಿತ ಕೊಟ್ಟೂರದವ್ರ ಮನೆತನ ಅಂಥೇಳಿ ಆ ಗುರುನಾಥರೂಢಪ್ಪನ ತಾಯಿ ತವರು ಮನೆ ಕೋಟೂರದೊಳಗೆ ಐತಿ. ನಾ ಸ್ವತಃ ಹೋಗಿ ಅಲ್ಲಿ ಭೇಟಿಯಾಗಿ ಬಂದೇನಿ. ಈಗ ಅವ್ರ ವಂಶಸ್ಥರಾದಂಥ ರಾಜಶೇಖರ್ ಕೋಟೂರವರು ಮತ್ತು ಅವ್ರ ಧರ್ಮಪತ್ನಿಯಾದಂಥ ಮಂಜುಳಾ, ಇವರು ಒಳ್ಳೆಯ ಸಾತ್ವಿಕ ಸ್ವಭಾವದವ್ರದಾರ. ಇವರಿಗೂ ನಾಲ್ಕು ಜನ ಮಕ್ಕಳದಾರ. ರಾಜಶೇಖರ್ ಕೋಟೂರವರು ಭಾಳ ಸುಂದರವಾಗಿ ನನಗೆ ಅಲ್ಲಿ ಇತಿಹಾಸವನ್ನು ನನಗೆ ಹೇಳಿದರು. ಅವರ ತಂದೆಯವರಾದಂಥ ಗಂಗಾಧರ ಕೋಟೂರವರು ಅವರು ಸರ್ಕಾರಿ ನೌಕರಿನೂ ಮಾಡ್ತಿದ್ರಂತ ಮತ್ತು ಗಾವಟಿ ಔಷಧಿ ಕೊಡ್ತಿದ್ರಂತವರು. ಒಬ್ಬ ಮುಸಲ್ಮಾನ ಬಾಂಧವ ಸಿದ್ಧಾರೂಢ ಮಠಕ್ಕೆ ಭಾಳ ನಡ್ಕೋತಿದ್ರಂತವರಲ್ಲಿ. ಕೋಟೂರದಿಂದ ಗಂಗಾಧರ ಮತ್ತು ಅವರು ಕೂಡಿ ಹೋಗ್ತಿದ್ರು. ಮುಂದೆ ಇವರು ಹೊಸ ಮನೆ ಕಟ್ಟಿದಾಗ ಇದು ಗುರುನಾಥರೂಢಪ್ಪ ಹುಟ್ಟಿದಂಥ ವಂಶಸ್ಥರ ಮನೆ ಐತೆ ಅಂತ ತಿಳ್ಕೊಂಡು ಅವ್ರ ಮನೆ ಮ್ಯಾಲ ಕೈಲಾಸ ಮಂಟಪದ ಟೈಪನ ಆಕಾರ ಬರೋ ಹಂಗೆ ಮಂಟಪದ ಟೈಪ್ ಮನೆ ಕಟ್ಟಿದನ್ರಲ್ಲಿ ಒಬ್ಬ ಮುಸಲ್ಮಾನ ಬಾಂಧವರು. ಇವತ್ತಿನ ಮಠನೂ ನಾವು ಅದನ್ನಲ್ಲಿ ಕೋಟೂರದೊಳಗೆ ನೋಡ್ಬೋದು. ರುದ್ರಪ್ಪ ಕೌದೆನ್ನವರು ಅಂತ ಹೇಳಿ ಕರೆ ತಿಳ್ಕೊಂಡು ಈ ಒಂದು ಫೋಟೋದೊಳಗೆ ಅದಾರ ಅವರು. ಗುರುನಾಥಾರೂಢರ ಎಡಭಾಗದೊಳಗೆ ಕುಂತಾರ. ತಮ್ಮ ತೊಡಿ ಮ್ಯಾಲ ಬಂದೂಕು ಐತಿ ನೋಡ್ರಿ, ಡಬಲ್ ಬಾರಿನ ಬಂದೂಕು ಐತಿ. ಬಾಜುಕ್ ಇನ್ನೊಬ್ರು ಯಾರೋ ಹಿರಿಯರದಾರ, ನಡಕ್ ಗುರುನಾಥಾರೂಢರು ಕುಂತಾರ. ಈ ರುದ್ರಪ್ಪ ಕೌದೆನ್ನವರು ಇವರು ಸಂಬಂಧದೊಳಗೆ ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ಅಜ್ಜ ಆಗ್ಬೇಕು ಇವರು. ಅವರು ಭಾರಿ ಆವಾಗಿನ ಕಾಲಕ್ಕೆ ಬ್ಯಾಟಿ ಅದು ಆಡ್ತಿದ್ರಂತ. ಇದು ನನ್ನ ಲೆಕ್ಕಕ್ಕೆ ಹತ್ತೊಂಬತ್ತು ನೂರ ಮೂವತ್ತು ಮೂವತ್ತೈದನೇ ಇಸ್ವಿ ಒಳಗಾದಂಥ ಘಟನೆ. ಬ್ಯಾಟಿ ಆಡ್ತಿದ್ರು. ಆಮೇಲೆ ಕೋಟೂರು, ತೇಗೂರು, ಬೇಲೂರು, ಧಾರವಾಡ, ಅಳ್ನಾವಾರ, ನಾಗಲಾವಿ, ಮಂಡ್ಯಾಳ, ರಾಮಾಪುರ ಅಂಥೇಳಿ ಕರೆ ಈ ಕಡೆ ಎಲ್ಲ ದಟ್ಟವಾದಂಥ ಅರಣ್ಯ ಪ್ರದೇಶ, ಕಿತ್ತೂರು ಮೊದಲು ಮಾಡಿಕೊಂಡೆಲ್ಲ ಆ ಅರಣ್ಯ ಪ್ರದೇಶ ಕೋಟೂರದೊಳಗೆ ಒಂದು ಸಾರಿ ಒಂದು ಚಿರತೆ ಇತ್ತಂತ, ದೊಡ್ಡ ಚಿರತೆ. ಆ ಚಿರತೆ ಬ್ಯಾಟಿ ಆಡಿಬಿಟ್ರಂತ ಈ ರುದ್ರಪ್ಪ ಕೌದೆನ್ನವರವರು, ಗುರುನಾಥರ ರಾಜ್ಯ. ಆವಾಗ ಆವಾಗಿನ ಕಾಲಕ್ಕೆ ಹೆಂಗಿತ್ತು ಬ್ರಿಟಿಷ್ ಸರ್ಕಾರ ಅಂದ್ರೆ, ಹುಲಿ ಚಿರತೆ ಬ್ಯಾಟಿ ಆಡಿದ್ರಪ್ಪ ಅಂದ್ರೆ ಅವರಿಗೆ ಬಹುಮಾನ ಕೊಡ್ತಿದ್ರು.
ಆವಾಗ ಈ ರುದ್ರಪ್ಪನವರಂದರು, ನಾವೇನು ಸರ್ಕಾರಕ್ಕೆ ಇದನ್ನು ತೋರಿಸಿ ಬಹುಮಾನ ಪಡ್ಕೊಳ್ಳೋದು ಬೇಕಾಗಿಲ್ಲ, ನನ್ನ ಮೊಮ್ಮಗನಾದಂಥ ಗುರುನಾಥ ಆರೂಢ ಸ್ವಾಮಿಯಾಗಿ ಹುಬ್ಬಳ್ಳಿಯೊಳಗೆ ಮೆರೆಯಕತ್ತಾನ, ಅವಾಗ ನಂದೊಂದು ಕಾಣಿಕೆ ಅಂತ ಹೇಳ್ಕ್ಯಾರ, ಉಡುಗೊರೆ ಅಂತ ಹೇಳ್ಕ್ಯಾರ ಕೊಡ್ಬೇಕಂತೇಳಿ ತಿಳಿದು ಕೋಟೂರದೊಳಗೆ ಆ ಚಿರತೆಯನ್ನು ಮೆರವಣಿಗೆ ಮಾಡಿ ಹುಬ್ಬಳ್ಳಿಗೆ ತಗೊಂಡು ಬಂದ ಗುರುನಾಥಾರೂಢರ ಪಾದಕ್ಕೆ ಅರ್ಪಿಸಿ, ನನ್ನ ಒಂದು ಅಲ್ಪವಾದಂಥ ಕಾಣಿಕೆ ತಂದೆ ನಿನ್ನ ಪಾದಕ್ಕೆ ಅಂತ ಹೇಳ್ಕ್ಯಾರ ಗುರುನಾಥಾರೂಢರಿಗೆ ಸ್ವತಃ ಅಜ್ಜನಾಗಿ ಚಿರತೆಯನ್ನು ಕಾಣಿಕೆಯನ್ನಾಗಿ ನೀಡಿದರು. ಇದರೊಳಗೆ ನೋಡಬಹುದು ಈ ಫೋಟೋದೊಳಗೆ ನಾವು ಅಜ್ಜ ತನ್ನ ಮೊಮ್ಮಗ್ಗ ಚಿರತಿನ ಕಾಣಿಕೆಯನ್ನಾಗಿ ಕೊಟ್ಟ. ಎಷ್ಟು ಸುಂದರವಾದಂಥ ಪ್ರಸಂಗ ಇದರೊಳಗೆ ನಾ ಹಾಕಿದ್ದೀನಿ. ಅದರೊಳಗೆ ಒಂದು ಫೋಟೋ ಐತಿ, ಸಿದ್ಧಾರೂಢರ ಜೋಡೆ ಕುಂತಾರೆಲ್ಲರೂ, ಗ್ರೂಪ್ ಫೋಟೋ ಐತಿ. ಅದರೊಳಗೆ ಸಿದ್ಧಾರೂಢರ ಎಡಭಾಗದೊಳಗೆ ಒಂದು ಸಣ್ಣ ಕೂಸನ್ನು ಎತ್ಕೊಂಡು ಒಬ್ಬಾಕಿ ತಾಯಿ ನಿಂತಾಳ. ಆ ತಾಯಿನ ಪಾರ್ವತಿಯವ್ವ, ಆ ಕೂಸನ ಗುರುನಾಥಾರೂಢ ಮಹಾಸ್ವಾಮಿಗಳು. ಅದಕ್ಕೆ ಇಂತಹ ಮಹಾತ್ಮರ ಕರುಣೆ ಆಗಬೇಕಪ್ಪ ಅಂದ್ರೆ ನಾವೇನು ಮಾಡ್ಬೇಕಂದ್ರೆ, ಅಲ್ಲಿ ಹೋಗೋಕ್ಕಾಗದಿದ್ರೂ ಇಂತಹ ಭಾವಚಿತ್ರಗಳನ್ನು, ಇಂತಹ ಸನ್ನಿವೇಶಗಳನ್ನು ನಾವು ಕುಂತಲ್ಲಿಂದ ನೆನೆಸಿದ್ರೂ ಸಹಿತ ಎಷ್ಟೋ ನಮಗೆ ಪುಣ್ಯ ಬರ್ತೈತಿ. ಮತ್ತೊಂದಂದ್ರೆ ಆ ಕೋಟೂರದೊಳಗಿರುವಂಥ ಕೋಟೂರದವ್ರ ಮನೆ ಅಥವಾ ಕೌದೆನ್ನವ್ರ ಮನೆ, ಹನುಮಂತ ದೇವ್ರ ಗುಡಿ ಹಂತೇಕನ ಐತಿ ಕೋಟೂರದೊಳಗೆ. ಅನುಕೂಲ ಅದರಲ್ಲಿ ಹೋಗ್ರಿ. ರಾಜಶೇಖರ್ ಕೋಟೂರವರು ಮತ್ತು ಅವರ ಧರ್ಮಪತ್ನಿಯಾದಂಥ ಮಂಜುಳಾ ಕೋಟೂರವರು ಅದಾರ. ಅವರಿಗೆ ಪರಮಾತ್ಮ ಎಲ್ಲ ಅನುಗ್ರಹ ಮಾಡಿದಾನ, ಅವ್ರಿಗೇನು ಅವಶ್ಯ ಇಲ್ಲ. ಆದ್ರೂ ಸಹಿತ ನಾವೇನು ಮಾಡೋಣಂದ್ರೆ ಅಲ್ಲಿ ಹೋಗಿ ಒಂದು ಸ್ವಲ್ಪ ಗುರುನಾಥಾರೂಢ ಮಹಾತ್ಮರು ಹುಟ್ಟಿದಂಥ ಆ ಮನೆತನಕ್ಕೆ ನಮ್ದೇನಾದರೂ ಒಂದು ಕಾಣಿಕೆ ಸಲ್ಲಿಸಬೇಕು ಅನ್ನುವಂಥ ಭಾವ ನನಗೈತಿ. ನಾನು ಹೋಗಿ ನೋಡಿ ಸಲ್ಲಿಸಿ ಬಂದೇನಿ. ಇಂತಹ ಒಂದು ಗುರುನಾಥಾರೂಢ ಮಹಾಸ್ವಾಮಿಗಳ ಲೀಲೆಯನ್ನು ಕೇಳಿದಂಥ ನಿಮ್ಮೆಲ್ಲರಿಗೂ ಅನೇಕ ವಂದನೆಗಳನ್ನು ಸಲ್ಲಿಸಿ, ಸದ್ಗುರು ಗುರುನಾಥಾರೂಢರ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೂ ಇರಲಿ ಅಂತ ತಿಳಿದು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.